ಆತ್ಮೀಯ ಬಂಧುಗಳೇ, ಇದು ದುಡಿಯುವ ವರ್ಗದ ಸಮಾನ ಕೆಲಸಕ್ಕೆ ಸಮಾನ ವೇತನ ಸಿಗಬೇಕು. ದುಡಿಯುವ
ಇನ್ಕಲಾಬ್ ಜಿಂದಾಬಾದ್. ರಾಜ್ಯವ್ಯಾಪಿ ವಾಹನ ಜಾಥಾಗೆ ಜಯವಾಗಲಿ. 18,000 ರೂಪಾಯಿ ಸಮಾನ ಕನಿಷ್ಠ ವೇತನ ನಿಗದಿಯಾಗಲೇಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ ಸಿಗಲೇಬೇಕು. ಸ್ಕೀಮ್ ನೌಕರರನ್ನು ಕನಿಷ್ಠ ವೇತನ ವ್ಯಾಪ್ತಿಗೆ ತರಲೇಬೇಕು. ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ
CITU ಜಿಂದಾಬಾದ್. CITU ಜಿಂದಾಬಾದ್.
18,000 ಕನಿಷ್ಠ ವೇತನಕ್ಕಾಗಿ ಒತ್ತಾಯ ಮಾಡಿ, ಕೇಂದ್ರ ಸರ್ಕಾರ ಕಾರ್ಮಿಕರ ವಿರುದ್ಧವಾಗಿ ತರ್ತಾ ಇರುವಂಥ ನೀತಿಗಳನ್ನು ವಿರೋಧ ಮಾಡಿ, ಸಾರ್ವಜನಿಕ ಕೈಗಾರಿಕೆಗಳ ಖಾಸಗೀಕರಣವನ್ನು ವಿರೋಧ ಮಾಡಿ, ಹಾಗೆಯೇ ಆಹಾರ, ಆರೋಗ್ಯ ಮತ್ತು ಪೌಷ್ಟಿಕತೆಗೆ ಏನು ಕೇಂದ್ರ ಸರ್ಕಾರ ಅನುದಾನಗಳನ್ನು ಕೊಡ್ತಾ ಇತ್ತು ಅಂಗನವಾಡಿ, ಬಿಸಿಯೂಟ, ಆಶಾ ಮುಖಾಂತರ, ಇವತ್ತು ಅದರಲ್ಲಿ ಅನುದಾನ ಕಡಿತ ಮಾಡಿರೋದನ್ನು ವಿರೋಧಿಸಿ ಕರ್ನಾಟಕ ರಾಜ್ಯದ ಎಲ್ಲ ಅಸಂಘಟಿತ ಕ್ಷೇತ್ರದ ಕಾರ್ಮಿಕರಿಗೂ ಕೂಡ ಸಾಮಾಜಿಕ ಭದ್ರತೆಯ ಭಾಗವಾಗಿ ಪಿಂಚಣಿ ಸವಲತ್ತನ್ನು ಕೊಡಬೇಕು ಅಂತ ಹೇಳಿ CITUವಿನ ರಾಜ್ಯ ಸಮಿತಿಯ ನೇತೃತ್ವದಲ್ಲಿ ಸೆಪ್ಟೆಂಬರ್ 14ನೇ ತಾರೀಕು ಅತ್ಯಂತ ದೊಡ್ಡ ಪ್ರಮಾಣದ ಒಂದು ಹೋರಾಟ ನಾವು ರಾಜ್ಯದ ರಾಜಧಾನಿಯಲ್ಲಿ ನಾವು ನಡೆಸ್ತಾ ಇದ್ದೇವೆ. ಈ ಹೋರಾಟ ಯಾಕೆ ಮತ್ತು 18,000 ರೂಪಾಯಿ ಕನಿಷ್ಠ ವೇತನ ಸರ್ಕಾರ ಯಾಕೆ ಕೊಡಬೇಕು ಅನ್ನೋದನ್ನು ಜನರ ಮಧ್ಯದಲ್ಲಿ ಹೇಳಲಿಕ್ಕಾಗಿ ಮತ್ತು ಸರ್ಕಾರದ ಜನವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗಳನ್ನು ಜನರಿಗೆ ತಿಳಿಸ್ಲಿಕ್ಕಾಗಿ ಈ ಒಂದು ರಾಜ್ಯ ಮಟ್ಟದ ಜಾಥಾವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯ ಮಟ್ಟದ ಜಾಥಾ ವಿದುರಾಶ್ವತ್ಥ ಏನು ನಮ್ಮ ಎರಡನೇ ಜಲಿಯನ್ ವಾಲಾಬಾಗ್ ಅಂತ ನಾವೇನು ಹೇಳ್ತೇವೆ, ಸೊ ಆ ಒಂದು ಸ್ಥಳದಿಂದ ಇವತ್ತು ಉದ್ಘಾಟನೆಯನ್ನು ಮಾಡಿ ನಾವು ಇಡೀ ರಾಜ್ಯ ಸಂಚಾರ ಮಾಡಿ ಆಗಸ್ಟ್ 13ನೇ ತಾರೀಕಿಗೆ ಕುಂದಾಪುರದಲ್ಲಿ ಈ ಜಾಥಾವನ್ನು ಸಮಾರೋಪ ಮಾಡ್ತಾ ಇದ್ದೀವಿ. ಮತ್ತು ಕರ್ನಾಟಕ ರಾಜ್ಯದ ಜನರಿಗೆ ಸ್ವಾತಂತ್ರ್ಯ ಬಂದು 70 ವರ್ಷ ಆದರೂ ಕೂಡ ಇವತ್ತು ಕನಿಷ್ಠ ವೇತನ ಇಲ್ಲದೆ, ಕೆಲಸದ ಕಾಯಮಾತಿ ಇಲ್ಲದೆ ಇವತ್ತು ನರಳ್ತಾ ಇರ್ತಕ್ಕಂಥ ಪರಿಸ್ಥಿತಿ ಏನಿದೆ, ಸೊ ಅಂಥ ಒಂದು ಪರಿಸ್ಥಿತಿಯ ವಿರುದ್ಧ ಆಗಸ್ಟ್ 14ನೇ ತಾರೀಕು ರಾತ್ರಿಗೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಕೂಡ ಸ್ವಾತಂತ್ರ್ಯೋತ್ಸವ ಸತ್ಯಾಗ್ರಹವನ್ನು ನಡೆಸಲಿಕ್ಕೆ CITU ತೀರ್ಮಾನ ಮಾಡಿದೆ. ಅದರ ಭಾಗವಾಗಿ ಆ ಎಲ್ಲ ಅಂಶಗಳನ್ನು ಪ್ರಚಾರ ಮಾಡ್ಕೊಳ್ತಾ ನಾವಿವತ್ತು ಜಿಲ್ಲೆಯಿಂದ ಜಿಲ್ಲೆಗೆ ಇವತ್ತು ಈ ಸಂಚಾರವನ್ನು ಮಾಡಿ ಜನರ ನಡುವೆ ಆ ಜಾಗೃತಿಯನ್ನು ಮೂಡಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.